ನಗರದ ಯುವ ವಿಜ್ಞಾನಿ ಸಂಶೋಧಕ ಡಾಕ್ಟರ್ ಶಿವಾಜಿ ಕಾಶಿನಾಥ್ ಜಾಧವ್ ಅವರಿಗೆ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ನೀಡುವ ಕರ್ನಾಟಕ ರಾಜ್ಯೋತ್ಸವ ಧೀಮಂತ ಪ್ರಶಸ್ತಿ ಲಭಿಸಿದ್ದಕ್ಕೆ ಧಾರವಾಡದ ಮರಾಠ ಸಮಾಜದ ಮುಖಂಡರು, ಯುವಕರು, ಕಾರ್ಯಕರ್ತರು ಶಿವಾಜಿ ಜಾಧವ್ ಅವರ ಮನೆಗೆ ತೆರಳಿ ಶಾಲು ಹಾಕಿ ಮಾಲಾರ್ಪಣೆ ಮಾಡುವ ಮೂಲಕ ಸನ್ಮಾನ ಮಾಡಿದರು. ಸನ್ಮಾನ ಮಾಡಿ ಮಾತನಾಡಿದ ಸಮಾಜದ ಮುಖಂಡರಾದ ಬಸವರಾಜ್ ಜಾಧವ್, ಯುವ ವಿಜ್ಞಾನಿ ಸಂಶೋಧಕ ಡಾಕ್ಟರ್ ಶಿವಾಜಿ ಜಾಧವ್ ಅವರು ತಮ್ಮ ಸಣ್ಣ ವಯಸ್ಸಿನಲ್ಲಿ ಅಪಾರ ಅನುಭವ ಹೊಂದುವ ಜೊತೆಗೆ ಯುವ ವಿಜ್ಞಾನಿಯಾಗಿ ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಡಾಕ್ಟರೇಟ್ ಪದವಿ ಪಡೆದ ರಾಜ್ಯದ ಏಕೈಕ ವ್ಯಕ್ತಿಯಾಗಿ ಹೊರಹೊಮ್ಮಿದ್ದಾರೆ. HIV ಕುರಿತು ಉನ್ನತ ಸಂಶೋಧನೆ ಮಾಡಿ ಪುರಸ್ಕಾರ ಪಡೆದಂತ ಇವರಿಗೆ ಇಂದು ಅಭಿನಂದಿಸಲು ಸಂತೋಷವೆನಿಸುತ್ತದೆ ಎಂದರು. ಧಾರವಾಡದಲ್ಲಿ ಸುಮಾರು ಯುವಕರು ವಿವಿಧ ವಿಭಾಗಗಳಲ್ಲಿ ಅತಿ ಉನ್ನತ ವಿದ್ಯಾಭ್ಯಾಸ ಮಾಡುವ ಜೊತೆಗೆ ಬೆಳೆದಿದ್ದಾರೆ. ಅವರಿಗೆ ನಾವು ಸನ್ಮಾನ ಅಭಿನಂದಿಸುವುದು ಅವಶ್ಯಕವಿದೆ ಎಂದು ಹೇಳಿದರು. ಧಾರವಾಡದ ಮರಾಠ ಸಮಾಜ ಜಿಲ್ಲಾ ಉಸ್ತುವಾರಿ ಸಚಿವ ಸಂತೋಷ್ ಲಾಡ್ ಅವರು ಇಂಥ ಧೀಮಂತ ಯುವಕರನ್ನ ಗುರುತಿಸಿ ಪ್ರೋತ್ಸಾಹಿಸಿ ಮುಂದಿನ ಭವಿಷ್ಯ ರೂಪಿಸಬೇಕೆಂದು ಸನ್ಮಾನ ಮಾಡುವ ಮುಖಾಂತರ ಮುಖಂಡರು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಮರಾಠ ಸಮಾಜದ ಮುಖಂಡರಾದ ನಾರಾಯಣ ಹುಬ್ಬಳ್ಳಿ, ಬಸವರಾಜ್ ಜಾಧವ್, ವಿಠ್ಠಲ್ ಚವ್ಹಾಣ್, ದತ್ತಾ ಮೂಟೆ, ವಿನಾಯಕ್ ಗಾಯಕ್ವಾಡ್, ಮಂಜುನಾಥ್ ಜಾಧವ್, ಸುಭಾಷ್ ಗಾಯಕ್ವಾಡ್, ರಮೇಶ್ ಚೂಡಾಮಣಿ, ಸುರೇಶ್ ಸವಾಸಿ, ದಿನೇಶ್ ದುಮ್ಮಾಳ, ಧರ್ಮಾಜಿ ಜಾಧವ್ ಇನ್ನಿತರರು ಉಪಸ್ಥಿತರಿದ್ದರು.
ನಮ್ಮ ಸಮಾಜದ ಒಬ್ಬ ಯುವ ವಿಜ್ಞಾನಿ, ಕಳೆದ 8ರಿಂದ 10 ವರ್ಷದೊಳಗೆ ನಾ ಎಲ್ಲ ನೋಡ್ಕೊಂತ ಕೂತಿದ್ದೇವೆ. ಕಮ್ಸೆ ಕಮ್ ಒಂದು 10-15 ಇದ್ರಾಗ ಪ್ರಶಸ್ತಿಗಳನ್ನ ತಗೊಂಡ್ರ. ದೇಶ ವಿದೇಶಗಳಲ್ಲಿನೂ ಕೂಡ ಅವ್ರಿಗೆ ಒಂದು ಒಳ್ಳೆಯ ಅಪರ್ಚುನಿಟಿ ಆಗಿ ಅವ್ರು ಹೋಗಿ ಅಲ್ಲಿ ಎಲ್ಲ ಇದನ್ನ ಮಾಡ್ಕೊಂಡ್ ಬಂದಿದ್ದಾರೆ. ಅದಕ್ಕೆ ಅದು ಮಾತ್ರ ನಮ್ಮ ಭಾರತ ದೇಶದವರು ಮತ್ತು ಕರ್ನಾಟಕದವರು ಮತ್ತು ನಮ್ಮ ಧಾರವಾಡದವರು, ಮೇಲಾಗಿ ನಮ್ಮ ಮರಾಠ ಸಮಾಜದವರು ಅನ್ನೋದು ನಮಗೆ ಇವತ್ತು ಹೆಮ್ಮೆಯ ವಿಷಯ. ಎರಡನೇದೇನಪ್ಪಾ ಅಂತಂದ್ರ, ಶಿವಾಜಿ ಶಿಂದೆ ಅವರಿಗೆ ಇವತ್ತು ನಮ್ಮ ಮಹಾನಗರ ಪಾಲಿಕೆ ಶಿವಾಜಿ ಜಾಧವ್ ಅವರಿಗೆ ಇವತ್ತು ನಮ್ಮ ಮಹಾನಗರ ಪಾಲಿಕೆ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಅನ್ನ ಧೀಮಂತ ಸನ್ಮಾನ ಕಾರ್ಯಕ್ರಮದಲ್ಲಿ ಅವ್ರನ್ನ ಗುರುತಿಸಿ ಇವತ್ತ ಅವ್ರಿಗೊಂದು ಸನ್ಮಾನ ಕಾರ್ಯಕ್ರಮವನ್ನು ಮಾಡ್ಯಾರ.
ಜಾಧವ್. ಶಿವಾಜಿ ಜಾಧವ್.
ಅವ್ರಿಗೆ ಮಹಾನಗರ ಪಾಲಿಕೆಯವರಿಗೆ ನಮ್ಮ ಸಮಸ್ತ ಮರಾಠ ಸಮಾಜದ ವತಿಯಿಂದ ಅನಂತ ಅನಂತ ಧನ್ಯವಾದಗಳನ್ನು ಹೇಳಕ್ಕೆ ಇಚ್ಛೆ ಪಡ್ತೇವೆ. ಅದೇ ರೀತಿ ಕೂಡ ಮುಂದಿನ ದಿನಗಳಲ್ಲಿ ನಮ್ಮ ಸಮಾಜದ ಮುಖಂಡರು ನಮ್ಮ ಜಾಧವ್ ಅವರನ್ನು ಗುರುತಿಸಿ ಇನ್ನೂ ಹೆಚ್ಚಿನ ಹೆಚ್ಚಿನ ಅವ್ರಿಗೆ ಏನು ಅನುಕೂಲ ಬೇಕಾಗೈತಿ ಅದನ್ನೆಲ್ಲ ಮಾಡ್ಬೇಕಂತ ಹೇಳಿ ಕೇಳ್ಕೊಂತೀವಿ. ಅದೇ ರೀತಿ ನಮ್ಮ ಸಮಾಜದವರು ಆದಂಥ ಸಂತೋಷ್ ಲಾಡ್ ಅವರು ಕೂಡ ಇದ್ರ ಬಗ್ಗೆ ಹೆಚ್ಚಿನ ಗಮನ ಕೊಟ್ಟ ಅವ್ರಿಗೆ ಉತ್ತಮ ವ್ಯಾಸಂಗಕ್ಕಾಗಿ ಕೂಡ ಸಹಾಯ ಸಹಕಾರ ಮಾಡ್ಬೇಕಂತ ಹೇಳಿ ನಾ ಕೇಳ್ಕೊಂತೀನಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಚ್ಛೆ ಪಡ್ತೇನೆ.